ಇವರೇನು BJP ಮೇಲೆ, JDS ಮೇಲೆ ಆಪಾದನೆ ಮಾಡಿದ್ದಾರೆ, ಅದು ಸತ್ಯಕ್ಕೆ ದೂರವಾಗಿರೋದು. ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿರೋದು ಇತ್ತೀಚೆಗೆ ಮೊನ್ನೆ ಮೊನ್ನೆ ಏನು ಒಂದೆರಡು ತಿಂಗಳಿಂದ ಪ್ರಿಲಿಮಿನರಿ ನೋಟಿಫಿಕೇಶನ್ನು ಇವರೇ ಮಾಡಿರೋದು, ನಾವು ಯಾರು ಮಾಡಿಲ್ಲ. ಮತ್ತು 1000 ಎಕರೆ ಹೇಳಿದ್ದಾರೆ, 1000 ಎಕರೆ ನಾನು ಹೇಳಿದ್ದೀನಲ್ಲ, ಅದು ಭಾಳ ಸ್ಪಷ್ಟವಾಗಿದೆ. ಹಾಗಾಗಿ ಸುಳ್ಳು ಸುಳ್ಳು ಆಪಾದನೆಗಳನ್ನು ಮಾಡಬಾರ್ದು. ನೀವು ಹೇಳಿ, ನೀವು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೂ ನೀವು ಬೆಂಗಳೂರು ನಗರದಲ್ಲಿ ಎಷ್ಟು ದುಡ್ಡು ಬಿಡುಗಡೆ ಮಾಡಿದ್ದೀರಾ? ಸ್ಟೇಟ್ ಫೈನಾನ್ಸ್ ಕಮಿಷನ್ ಬಿಟ್ಟು ಗ್ರಾಂಟ್ಸ್ ಅಂತ ಸ್ಟೇಟ್ ಫೈನಾನ್ಸ್ ಕಮಿಷನ್ ಅನ್ನೋಂಥದ್ದು ಕೊಡಬೇಕಾಗಿರೋ, ರೆಗ್ಯುಲರ್ ಸ್ಟೇಟ್ ಫೈನಾನ್ಸ್ ಕೊಡಬೇಕಾಗಿರೋದು ಅದು ಕಾನೂನುಬದ್ಧವಾಗಿರುವಂಥದ್ದು. ನಿಮ್ಮ ಸರ್ಕಾರದಿಂದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನೀವೇನು ಹಣ ಕೊಟ್ಟಿದ್ದೀರಾ? ಎಷ್ಟು ಗುಂಡಿ ಮುಚ್ಚಲಿಕ್ಕೆ ಯಾವ ಕ್ಷೇತ್ರಕ್ಕೆ ಎಷ್ಟು ಹಣ ಕೊಟ್ಟಿದ್ದೀರಾ? ಇಷ್ಟು ಹೇಳಿ ಸಾಕು. 700 ಎಷ್ಟು 700 ಕೋಟಿ ಬಿಡುಗಡೆ ಮಾಡಿದ್ವಿ ಗುಂಡಿ ಮುಚ್ಚಲಿಕ್ಕೆ ಅಂತ, ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಅಂತ ಒಂಚೂರು ಹೇಳಿ ಕೇಳಿ. ಈಗ ಹೊಸ್ದಾಗಿ ಬೇರೆ ಮೊನ್ನೆ ಮುಖ್ಯಮಂತ್ರಿಗಳು ಬೇರೆ 650 ಕೋಟಿಯನ್ನು ತಿರ್ಗಾ ಗುಂಡಿ ಮುಚ್ಚಿ ಕೊಟ್ಟಿದ್ದಾರೆ ಅಂತ ಹೇಳಿ, ಎಲ್ಲಿ ಕೊಟ್ಟಿದ್ದಾರೆ ಅಂತ ಒಂಚೂರು ಹೇಳ್ಬೇಕು. ಎಲ್ಲೆಲ್ಲಿ ಎಷ್ಟು ಗುಂಡಿದೆ ಅಂತ ಗೊತ್ತಿದೆಯಾ ಅಂತ ಗೊಳ್ಬೇಕು. ನಿಮ್ಗೆ ಎಷ್ಟು ಗುಂಡಿದೆ ಅಂತಾನೆ ಗೊತ್ತಿಲ್ಲ.
ಅಂದ್ರೆ ಸರ್, ಈ ಅಂಕಿ ಅಂಶ ಹೇಳೋದು 600 ಕೋಟಿ 600 ಕೋಟಿ ಅಂತ ಹೇಳೋದು ಸುಮ್ಮನೆ ಅಂದ್ರೆ ನಾಟಕೀಯವಾಗಿ ಅಂತನಾ ಅಥವಾ?
ಅದಕ್ಕೆ ನಾನಿವಾಗ ಸತ್ಯ ಹೇಳಿ, ಎಲ್ಲಿಂದ ಕೊಟ್ಟಿದ್ದಾರೆ, ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ. ಪಾಪ ಮುಖ್ಯಮಂತ್ರಿಗಳು ಏನ್ ಬಿಡುಗಡೆ ಮಾಡಿದ್ದಾರೆ ಅಂತ ನೀವು ಹೇಳಿ. ಬೆಂಗಳೂರನ್ನ 0.5% ದುಡ್ಡು ಕೊಡಲ್ಲ ರೀ, ಬಡ್ಜೆಟ್ ನಲ್ಲಿ 0.5% ದುಡ್ಡು ಕೊಡಲ್ಲ. ಇಲ್ಲೇನ್ ಬಡವರು ಇಲ್ವೇನ್ರಿ? 70% ಇರೋರೇ ಬಡವರು. ಏನ್ ಹಣ ಕೊಟ್ಟಿದ್ದಾರೆ ಅಂತ ಹೇಳಿ. ಇಲ್ಲೇನ್ ಎಲ್ಲರೂ ಶ್ರೀಮಂತರ, ಪಾಪ ಕೂಲಿ ಕಾರ್ಮಿಕರು ಮಾಡೋಂಥ, ಕೂಲಿ ಮಾಡೋಂಥ ಜನ. ಇಲ್ಲಿ ಸಂಬಳ ಸಿಗೋದು ಎಷ್ಟು, ಬಾಡಿಗೆ ಕಟ್ಲಿಕ್ಕಾಗತ್ತ? ಮನೆಗಳಿದ, ಬಸ್ಸಲ್ಲಿ ಹೋದ್ರೂ ಚಾರ್ಜ್ ಕಟ್ಟಬೇಕು, ಕುಡಿಯಕ್ ನೀರಿನ ಚಾರ್ಜ್ ಎಷ್ಟು ದುಬಾರಿ, ಮೀಟರ್ ಚಾರ್ಜ್ ಎಷ್ಟಿದೆ ಗೊತ್ತೇನ್ರಿ? BWSSBದು ಮೀಟರ್ ಚಾರ್ಜ್ ನೋಡಿದೀರಾ? ಬರೀ ಮೀಟರ್ ಚಾರ್ಜ್ ಎಲ್ಲ ಎಲ್ಲರೂ ಒಂದ್ ಕಡೆ ನೀರು ಕುಡಿಯೋಷ್ಟು ಚಾರ್ಜ್, ಬರೀ ಮೀಟರ್ ಚಾರ್ಜ್, ನೀರಿನ ಚಾರ್ಜ್ ಅಲ್ಲ, ಸ್ಯಾನಿಟರಿ ಚಾರ್ಜ್ ಅಲ್ಲ. ಸ್ಯಾನಿಟರಿ ಚಾರ್ಜ್ ಬೇರೆ, ಮೀಟರ್ ಚಾರ್ಜ್ ಬೇರೆ, ನೀರಿನ ಚಾರ್ಜ್ ಬೇರೆ, ಬೋರ್ವೆಲ್ ಚಾರ್ಜ್ ಬೇರೆ, ಅದಲ್ಲದೆ ಬೇರೆ ಬೇರೆ ಅದರ್ಸ್ ಬೇರೆ.